ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಆ, ವಿಷಯ ಏನಪ್ಪ ಅಂತಂದರೆ, ಯಾದಗಿರಿ ಜಿಲ್ಲೆಯ ಯಾದಗಿರಿ ಮತಕ್ಷೇತ್ರದಲ್ಲಿ ಬರುವಂತಹ ಕುರುಕುಂದ ಗ್ರಾಮ ಆಗಿರಬಹುದು ಮತ್ತು ಯಾದಗಿರಿ ನಗರದ ಹತ್ತಿಕುಣಿ ಇನ್ ರಸ್ತೆಯಿಂದ ಹತ್ತಿಕುಣಿ ಕ್ರಾಸ್ನಿಂದ ಮತ್ತು ಏನು ಯಾಕೂಬ್ ಬುಖಾರ್ ದರ್ಗಾದವರೆಗೆ ಏನು ಡಿವೈಡರ್ ಮಾಡ್ತಿದ್ದಾರೆ, ಆ ಒಂದು ಕಾಮಗಾರಿ ಆಗಿರ್ಬೋದು. ಈ ಎರಡು ಕಾಮಗಾರಿ ಆಗಿರ್ಬೋದು. ಮತ್ತು ಇನ್ನೊಂದು ಕಾಮಗಾರಿ ಆ, ನೈಕಲ್ಲಿಂದ ಇದು ನೈಕಲ್ ಟು ಕುರುಕುಂದ ಹೋಗುವಂಥ ಒಂದು ಕಾಮಗಾರಿ. ಈ ಮೂರು ಕಾಮಗಾರಿಗಳ ಬಗ್ಗೆ ಇವತ್ತು ನಾವು ಮಾತಾಡೋಣ. ಹಿಂದಿನ ಸರ್ಕಾರ ನಲವತ್ತು ಪರ್ಸೆಂಟು ಏನೋ ಕಮಿಷನ್ ತೊಗೊಳುತ್ತೆ ಅಂತ ಕೇಳಿದ್ದೀವಿ. ಅದರ ಬಗ್ಗೆ ಸಾಕಷ್ಟು ಚರ್ಚೆಗೂ ಸಹ ಆಗಿತ್ತು. ಆದರೆ ಇವತ್ತಿನ ಸರ್ಕಾರ ಯಾದಗಿರಿ ಮತಕ್ಷೇತ್ರದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಬೇಕಾಗಿತ್ತು, ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಆಗ್ತಾ ಇದೆ. ಆ ಕುರುಕುಂದ ಗ್ರಾಮದಲ್ಲಿ ಏನು ಒಂದು ಶೌಚಾಲಯ ಕೆಲಸ ನಡೀತಾ ಇದೆ. ಆ ಒಂದು ಶೌಚಾಲಯ ಕಟ್ಟಡ ಹೇಗೆ ಇರಬೇಕು ಅನ್ನೋದರ ಬಗ್ಗೆ ಇವತ್ತು ನಾವು ಮಾತಾಡೋಣ. ಆ ಬುನಿಯಾದಿ ಹೊಡೆದು ಬೇಸ್ಮೆಂಟ್ ಹಾಕಬೇಕಾಗಿತ್ತು, ಅದರಲ್ಲಿ ಬುನಿಯಾದಿ ಹೊಡೆದಿಲ್ಲ. ಆ ಭೂಮಿ ಮೇಲ್ಗಡೆ ಅಂದರೆ ಅಲ್ಲೇ ಮೇಲ್ಗಡೆ ಅಲ್ಲೇ ಎಷ್ಟು ಬ್ಲಾ ಆಲೂ ಬ್ಲಾಕ್ ಇಟ್ಟು ಪ್ಲಾಸ್ಟರ್ ಮಾಡ್ತಾಯಿದ್ದಾರೆ ಅಂತೇಳಿ ಒಬ್ಬ ಆ ಗ್ರಾಮದ ಯುವಕ ದೇವು ಅನ್ನೋ ಒಬ್ಬ ಯುವಕ ಅಲ್ಲಿ ಆರೋಪ ಮಾಡ್ತಾನೆ. ಅದು ಸತ್ಯ ಸತ್ಯ ಅದು. ಮತ್ತು ಆ ಹುಡುಗ ವಿಡಿಯೋ ಸಹ ಮಾಡಿರ್ತಾರೆ. ಆದರೆ ಆ ನೋಡಿದಂತಹ ವಿಡಿಯೋ ಶಾಸಕರಾಗಲಿ ಮತ್ತು ಅಧಿಕಾರಿಗಳಾಗಲಿ ಅಲ್ಲಿಗೆ ಭೇಟಿ ಕೊಡಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ ಯಾವೊಬ್ಬ ಅಧಿಕಾರಿ ಮತ್ತು ಯಾವೊಬ್ಬ ಶಾಸಕರು ಜನಪ್ರತಿನಿಧಿ ಭೇಟಿ ಕೊಟ್ಟಿಲ್ಲ. ಯಾಕಂತಂದರೆ ಅಲ್ಲಿ ಅವ್ಯವಹಾರ ಆಗ್ತಾ ಇದೆ, ಆದ್ರೂ ಇವರು ಭೇಟಿ ಕೊಡ್ತಾ ಇಲ್ಲ. ಅದು ಸೆಕೆಂಡ್ರಿ. ಇನ್ನೊಂದು ವಿಷಯ, ಶಾಸಕರು ಬೆಂಗಳೂರಲ್ಲಿ ಬ್ಯುಸಿಯಾಗಿದ್ದಾರೆ, ವಿಧಾನಸಭೆ ಸಭೆ ನಡೀತಾ ಇದೆ, ಹಾಗಾಗಿ ಅದರಲ್ಲಿ ಬ್ಯುಸಿಯಾಗಿದ್ದಾರೆ. ಇದರಲ್ಲಿ ನಾನು ಶಾಸಕರ ತಪ್ಪು ಅಂತಲೂ ಹೇಳೋದಿಲ್ಲ. ಯಾಕಂತಂದರೆ ಶಾಸಕರು ಅಭಿವೃದ್ಧಿ ಮಾಡಬೇಕಂತೇಳಿ ಸಾಕಷ್ಟು ಅನುದಾನವನ್ನು ತಂದಿರ್ತಾರೆ. ತಂದು ಅದು ಪ್ರತಿಯೊಂದು ಗ್ರಾಮಕ್ಕೆ ಇಷ್ಟು ಇಂತಿಷ್ಟು ಅಂತ ದುಡ್ಡು ಕೊಟ್ಟಿರ್ತಾರೆ, ಈ ಒಂದು ಕೆಲಸ ನೀವು ಮಾಡ್ಕೊಳ್ಳಪ್ಪ ಅಂತೇಳಿ. ಆದರೆ ಇಲ್ಲಿ ಇವತ್ತು ಏನಾಗ್ತಾ ಇದೆ, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಲೂಟಿ ಹೊಡೆಯುವ ಕೆಲಸ ಮಾಡ್ತಾಯಿದ್ದಾರೆ. ಅವರು ಲೂಟಿ ಹೊಡೆದಂಥ ಕೆಲಸಕ್ಕೆ ಆ ಒಂದು ಕೆಟ್ಟ ಹೆಸರು ಬರೋದು ಶಾಸಕರಿಗೆ. ಶಾಸಕರ ಮುಖಕ್ಕೆ ಮಸಿ ಬೀಳ್ತಾ ಇದ್ದಾರೆ ಇವರು. ಹಾಗಾಗಿ ಶಾಸಕರು ಆದಷ್ಟು ಬೇಗ ಆ ಗ್ರಾಮಕ್ಕೆ ಭೇಟಿ ಕೊಡಬೇಕಾಗಿತ್ತು. ನಾನು ತಿಳ್ಕೊಂಡಿದ್ದೆ ಶಾಸಕರು ಎಲ್ಲ ಕಡೆ ಭೇಟಿ ಕೊಡ್ತಾ ಇದ್ದಾರೆ. ಭೀಮಾ ನದಿ ಬ್ರಿಡ್ಜ್ ವೀಕ್ಷಣೆ ಮಾಡಿದರು, ಯಾವ ರೀತಿ ಕೆಲಸ ಆಗ್ತಿದೆ ಅಂತೇಳಿ. ನಾನು ಅಂದ್ಕೊಂಡಿದ್ದೆ ಕುರ್ಕುಂದ ಗ್ರಾಮಕ್ಕೂ ಇವರು ಹೋಗ್ಬಹುದು ಅಂತೇಳಿ ಶಾಸಕರು, ಆದರೆ ಹೋಗಿಲ್ಲ ಅವರು. ಹೋಗಬೇಕಾಗಿತ್ತು, ಹೋಗಿಲ್ಲ. ಯಾಕೆ ಹೋಗಿಲ್ಲ ಅವ್ರಿಗೆ ಬಿಟ್ಟಿದ್ದು. ಆದರೆ ತಾವು ತಪ್ಪು ಮಾಡಿದ್ರಿ ಅಂತ ನಾನು ಹೇಳ್ತಾ ಇಲ್ಲ, ತಮ್ಮ ಕಡೆಯಿಂದ ತಪ್ಪು ಆಗ್ತಾ ಇದೆ ಇದು. ನಿಮ್ಮ ಕಾರ್ಯಕರ್ತರಾಗಿರಬಹುದು ಮತ್ತು ಬೇರೆ ಬೇರೆ ಯಾರೇ ಆಗಿರಬಹುದು, ನಾನು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ಇನ್ನೊಂದು, ಸರ್ಕಾರದ ವತಿಯಿಂದ ಜೈ ಅಂತ ಇರ್ತಾರೆ, J E, A double E, double E ಇವರೆಲ್ಲ ಇರ್ತಾರೆ. ಮತ್ತು ಇವ್ರೇನು ಮಾಡ್ತಾ ಇದ್ದಾರೆ, ಯಾವ್ದಾದ್ರು ಒಂದು ಸರ್ಕಾರ ಕೆಲಸ ಮಾ ಸರ್ಕಾರದ ಕೆಲಸ ಆಗ್ತಾಯಿದೆ ಅಂತಂದರೆ ಅಲ್ಲಿ ಜೈ ಹೋಗ್ಬೇಕು, ಅಲ್ಲಿ ಯಾವ ರೀತಿ ಕಾಮಗಾರಿ ಆಗ್ತಾಯಿದೆ, ಅವ್ರ ಕೆಲಸ ಸರಿಯಾಗಿ ಮಾಡ್ತಾಯಿದ್ರಾ ಇಲ್ವಾ ಅಂತೇಳಿ ನೋಡಬೇಕಾಗಿತ್ತು. ಆ ಜೈ ಪುಣ್ಯಾತ್ಮ ಏನು ಮಾಡ್ತಾಯಿದ್ದಾನೆ? ಆ ಮನೆಯಲ್ಲಿ ಮಲ್ಕೊಂಡಿದ್ದಾನ? ಹಾಂ, ಮನೆಯಲ್ಲಿ ಮಲ್ಕೊಳ್ಳೋಕ್ಕೋಸ್ಕರ ಅದಕ್ಕೆ ಆ ಯಪ್ಪಗ ಜೈ ಮಾಡಿದ್ರ? ಆ ಜೈ ಅಂತಂದರೆ ಒಬ್ಬ ಜೈ ಅನ್ನೋದ್ ನಂತರ ಜೂನಿಯರ್ ಇಂಜಿನಿಯರ್ ಅಂತಂದರೆ ತನ್ನ ಕೆಲಸ ಏನಿದೆ, ಎಲ್ಲಿ ಕೆಲಸಗಳು ಆಗ್ತಾ ಇದ್ದಾವೆ ಅಲ್ಲಿಗೆ ಹೋಗಿ ಆ ಕೆಲಸ ನೋಡಿ ಸರಿಯಾಗಿ ಮಾಡ್ತಾ ಇದ್ದಾರಾ ಇಲ್ವಾ ಗುತ್ತಿಗೆದಾರ ಅಂತೇಳಿ ಚೆಕ್ ಮಾಡುವಂಥ ಕೆಲಸ ಇವತ್ತು ಮಾಡಬೇಕಾಗಿತ್ತು. ಆ ಪುಣ್ಯಾತ್ಮ ಎಲ್ಲಿಗೆ ಹೋಗಿದ್ದಾನೋ ಏನೋ. ಮೂರು ದಿನ ಆಯಿತು ಆ ಒಂದು ಕುರ್ಕುಂದ ಗ್ರಾಮದಲ್ಲಿ ಸಮಸ್ಯೆ ಆಗಿ. ಆದರೆ ಇಲ್ಲಿಯವರೆಗೂ ಯಾವೊಬ್ಬ ಅಧಿಕಾರಿ, ಯಾವೊಬ್ಬ ಜನಪ್ರತಿನಿಧಿ ಹೋಗ್ತಿಲ್ಲ ಅಂತಂದರೆ ನೀವು ಬೇಕಂತೇಳಿ ಅವ್ಯವಹಾರ ಮಾಡ್ತಾಯಿದ್ರೆ, ನೀವು ಬೇಕಂತ ಕಳಪೆ ಮಾಡ್ತಾಯಿದ್ರೆ ಅದು ಜಲ್ದಿಯಲ್ಲಿ ಮತ್ತೆ ಬೀಳಬೇಕು, ನಂತರ ಮತ್ತೆ ಎರಡನೇ ಬಾರಿ ಶೌಚಾಲಯ ಮಾಡಬೇಕು. ಈ ಇದು ಏನೋ ಪ್ಲಾನ್ ಮಾಡಿದ್ರೆ ನೀವು? ಈಗ ನೋಡಿ, ಯಾದಗಿರಿ ನಗರದಲ್ಲಿ ನಾನು ಮಾತಾಡ್ತೇನೆ, ಯಾದಗಿರಿ ನಗರದಲ್ಲೇ ಏನೋ ಇದಕ್ಕೆ ಹತ್ತಿಕುಣಿ ಕ್ರಾಸಿಂದ ಯಾಕೂಬ್ಗರ್ ದರ್ಗಾಗೆ ಏನು ಇವತ್ತು ಡಿವೈಡರ್ ಮಾಡ್ತಿದ್ದಾರೆ, ಆ ಡಿವೈಡರ್ ಸಹ ಯಾವುದೇ ಒಂದೇ ಒಂದು ಚೂರು ಕೆಟ್ಟೋಗದ ಡಿವೈಡರನ್ನು, ಒಂದೇ ಒಂದು ಕಲ್ಲು ಅಲ್ಲಿಂದ ಕ್ರಾಶ್ ಆಗಿದ್ದಿಲ್ಲ, ಒಂದೇ ಒಂದು ಕಲ್ಲು ಅಲ್ಲಿಂದ ಹೋಗಿದ್ದಿಲ್ಲ. ಆದರೆ ಅಂಥ ಒಳ್ಳೆ ಡಿವೈಡರ್ ಇವತ್ತು ಕಿತ್ತಾಕಿ ಹೊಸ ಡಿವೈಡರ್ ಮಾಡ್ತಾ ಇದ್ದಾರೆ. ಅಂತಂದರೆ ಇದು ಲೂಟಿ ಮಾಡಬೇಕಂತ ನಿಮ್ಮ ಒಂದು ಇಂಟೆನ್ಷನ್ ಇಟ್ಕೊಂಡು ನೀವು ಕೆಲಸ ಮಾಡ್ತಾಯಿದ್ದೀರಿ. ಇವತ್ತು ಎಲ್ಲ ನೋಡಿ, ಸರ್ಕಾರಿ ಬಿಲ್ಡಿಂಗ್ಗಳು ಮತ್ತು ಎಲ್ಲೆಲ್ಲಿ ಇದ್ದಾವೆ, ಚಲೋ ಚಲೋ ಬಿಲ್ಡಿಂಗ್ ಎಲ್ಲ ಬಿಲ್ಡಿಂಗ್ಗಳನ್ನು ಡೆಮೊಲಿಷನ್ ಮಾಡಿ ಡೆಮೊಲಿಷನ್ ಮಾಡಿ ಮತ್ತೆ ಹೊಸ ಬಿಲ್ಡಿಂಗ್ ಕಟ್ಟಿಬಿಡಿ. ಅಭಿವೃದ್ಧಿ ಅಂತಾರೆ ಇದಕ್ಕೆ. ಅಭಿವೃದ್ಧಿ ಹೇಗೆ ಮಾಡಬೇಕಂತ ತಿಳಿ ನಿಮ್ಗೆ ಗೊತ್ತಿದೆ ಅಲ್ಲ? ಹಾಂ, ಇಷ್ಟು ಮಾಡಿ ನೀವು, ಜನಗಳಿಗೂ ಸಹ ಗೊತ್ತಾಗುತ್ತೆ ಅಭಿವೃದ್ಧಿ ಎಷ್ಟು ಯಾವ ರೀತಿ ಆಗ್ತಾಯಿದೆ ಅಂತೇಳಿ. ಹಾಗಾಗಿ ಇಲ್ಲಿ ಅಭಿವೃದ್ಧಿಕ್ಕಿಂತ ಹಾಳೆ ಜಾಸ್ತಿ ಆಗ್ತಾಯಿದೆ. ಇದು ಆ ಕುರ್ಕುಂದ ಗ್ರಾಮದಲ್ಲಿ ನಡೆದಂಥ ಕೆಲಸಕ್ಕೆ ನಾನು ನೇರವಾಗಿ ಆ ಗುತ್ತಿಗೆದಾರರಿಗೆ ಮತ್ತು ಆ ಜೈಗೆ ಇಮಿಡಿಯೇಟ್ಲಿ ಆಗಿ ಜಿಲ್ಲಾಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು, ಕಿತ್ತು ಬಿಸಾಕಬೇಕು ಅವ್ರಿಗೆ.
ನೋಡ್ರಿ ಹಾಸ್ಪಿಟಲ್ಗೆ ಅದು ಎಷ್ಟು ಡಿಸ್ಟೆನ್ಸ್ ಕೊಟ್ರಪ್ಪ ಅಂತಂದ್ರೆ ಅದು ಯೂಸಿಂಗ್ ಸಂತೆಗೆ ಬರಲ್ಲ ಜನರಿಗೆ.
ಮತ್ತು ಯಾರ್ಯಾರು ಅದರಲ್ಲಿ ತಪ್ಪು ಮಾಡಿದರೆ ಎಲ್ಲರಿಗೂ ಶಿಕ್ಷೆ ಆಗಬೇಕು.
ಮಾಡೋದು ಮಾಡ್ಯಾರ ಬೀಸ್ಮೆಂಟಿನಾಗ ಏನಿಲ್ಲ ಹಾಸ್ಪಿಟಲ್.
ಇದು ಯಾರ ಅಪ್ಪನ ಮನೆಯ ದುಡ್ಡಲ್ಲ, ಆ ಗುತ್ತಿಗೆದಾರ ತಿಳ್ಕೊಬೇಕು ನೀವು, ಗುತ್ತಿಗೆದಾರಾಗಿರ್ಬೋದು ಮತ್ತು ಜೈಗಳಾಗಿರಬಹುದು. ಇದು ನಿಮ್ಮಪ್ಪನ ಮನೆ ಸೊತ್ತಲ್ಲ ದುಡ್ಡು, ಇದು ಸಾರ್ವಜನಿಕರ ತೆರಿಗೆ ಹಣ, ಎಲ್ಲರಿಗೂ ಹಕ್ಕಿದೆ ಕೇಳೋದಕ್ಕೆ. ಏನು ನೀವತ್ತ ನೀವೊಬ್ಬರೇ ಯಾ ಆ ಹುಡುಗಿಗೆ, ಆ ದೇವ್ ಅನ್ನೋ ಆ ಹುಡುಗ ಪ್ರಶ್ನೆ ಮಾಡಿದ್ರೆ ಅವನಿಗೆ ಜೀವ ಬೆದರಿಕೆ ಹಾಕ್ತಾರೆ ಅಂತೇಳಿ. ಯಾಕೆ ನಿಮ್ಗೆ ಅಷ್ಟೊಂದು ಸಪೋರ್ಟ್ ಇದೆಯಾ ಹಿಂದ್ಗಡೆ? ಇವತ್ತು ಜನಪ್ರತಿನಿಧಿಗಳ ಆಗೋಕ್ಕೆ ಯಾರ ಕಾರಣ ರೀ? ಜನರ ಕಾರಣ. ಜನಪ್ರತಿನಿಧಿಗಳು ಇನ್ನು ನೀವು ಯಾಕೆ ಆಗಿದ್ರ ಅಂತಂದರೆ ಜನರ ಸಮಸ್ಯೆಗಳನ್ನು ಬಗೆಹರಿಸಬೇಕಂತ ಜನಪ್ರತಿನಿಧಿಗಳಾಗಿ ಹೊರತು ಜನರಿಗೆ ನೀವು ದೌರ್ಜನ್ಯ ಮಾಡೋಕ್ಕೆ ಆಗಿಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಲೀಡರ್ ಆಗಿರ್ಬೋದು, ಅಲ್ಲಿ ನೀವು ಎಷ್ಟೇ ತುರುಮುಖನಾಗಿರ್ಬೋದು, ಆದರೆ ನಾಲ್ಕು ಜನಕ್ಕೆ ಉಪಯೋಗವಾಗುವಂಥ ಕೆಲಸ ಮಾಡಬೇಕು, ನಾಲ್ಕು ಜನರಿಗೆ ಒಳ್ಳೆಯ ಒಂದು ಕೆಲಸ ಮಾಡಬೇಕು. ಅದು ನಿಮ್ಮ ಲೀಡರ್ಶಿಪ್ಪು, ಅದು ನಿಮ್ಮ ಜನಪ್ರತಿನಿಧಿ ಅನ್ನಿಸ್ಕೊಳ್ತೀರಿ. ಇವತ್ತು ನಾನು ಶಾಸಕರಿಗೆ ನೇರವಾಗಿ ಪ್ರಶ್ನೆ ಮಾಡ್ತೇನೆ, ದಯಮಾಡಿ ಶಾಸಕರು ಆದಷ್ಟು ಬೇಗ ಆ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಒಂದು ವೇಳೆ ತಪ್ಪು ಆಗಿದ್ದಿಲ್ಲ ಅಂತಂದರೆ ಯಾರು ಆರೋಪ ಮಾಡಿದ್ರೆ ಅವರ ಮೇಲೆ ನೀವು ಕ್ರಮ ಕೈಗೊಳ್ಳಿ. ಅಷ್ಟು ಕೆಲಸ ಮಾಡಬೇಕಾಗುತ್ತೆ ಇವತ್ತು. ಇವತ್ತು ಯಾದಗಿರಿ ನಗರದಲ್ಲಿ ನೋಡಿ ನೀವು, ಹತ್ತಿ ಕುಣಿ ಕ್ರಾಸಿಂದ ಇವತ್ತು ಯಾವ ಅವಶ್ಯಕತೆ ಇತ್ತು ಅದು ಆ ಕೆಲಸ ಮಾಡೋದಕ್ಕೆ? ಆ ಅವಕ ಅವಶ್ಯಕತೆ ಇದ್ದಿಲ್ಲ. ಇದು ಲೂಟಿ ಹೊಡೆಯುವಂಥ ಕೆಲಸ ಇದು. ಹತ್ತಿಕುಣಿ ಕ್ರಾಸ್ನಿಂದ ಯಾಕೂಬ್ಗರ್ ದರ್ಗಾವರೆಗೆ ಯಾರು ನಿಮಗೆ ಸಲಹೆ ಕೊಟ್ಟಿದ್ರು ಗೊತ್ತಿಲ್ಲ. ಆ ಯಾವ ಪುಣ್ಯಾತ್ಮ ಕೊಟ್ಟಿದ್ದನು ಸಲಹೆ ನಿಮಗೆ? ಯಾವ ಸಲಹೆ ಹೆಂಗೆ ಕೊಡ್ತಾರೆ ನೀವು? ಹಾಂ, ಇದು ಸಲಹೆ ಕೊಡೋದು ತರೀಕ ಇದೆಯಾ? ಅರೆ, ಒಳ್ಳೆಯ ಡಿವೈಡರ್ ಇದ್ದದ್ದನ್ನು ನೀವು ಕಿತ್ತಾಕಿ ಮತ್ತು ಹೊಸ ಡಿವೈಡರ್ ಮಾಡ್ತೀರಿ ಅಂತಂದರೆ ಇದು ನಿಮ್ಮ ನಿಮ್ಮ ಮನೆ ತರ್ತೀರಿ ದುಡ್ಡು ನೀವು. ಯಾರೇ ತಂದಿರ್ಬೋದು ದುಡ್ಡು, ಎಲ್ಲಿಂದ ಬಂದಿರಬಹುದು. ಆ ಎಲ್ಲ ದುಡ್ಡು ಸಾರ್ವಜನಿಕರ ತೆರಿಗೆ ಹಣ ಒಂದೊಂದು ರೂಪಾಯಿ ಜಮಾ ಮಾಡಿಕೊಂಡು ಪ್ರತಿಯೊಂದು ಹಳ್ಳಿಗೆ ಇಂತಿಷ್ಟು ದುಡ್ಡು ಕೊಡ್ತಾರೆ ಸರ್ಕಾರಗಳು. ಇದು ನೀವೇನು ಲೂಟಿ ಮಾಡ್ತಿದ್ರಲ್ಲ, ಇದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ನಾಳೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ಎಪ್ಪತ್ತೈದು ಪರ್ಸೆಂಟ್ ಅಂತೇಳಿ ನಿಮಗೆ ಕೆಟ್ಟ ಹೆಸರು ಬರುತ್ತೆ. ಇವತ್ತು ಶಾಸಕರು ತಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲೆಲ್ಲಿ ನೀವು ಕಾಮಗಾರಿ ಕೊಟ್ಟಿದ್ದೀರಿ ಎಲ್ಲ ಕಡೆ ನೀವು ಇಮಿಡಿಯೇಟ್ಲಿ ಆಗಿ ಎಲ್ಲರಿಗೂ ವಾರ್ನ್ ಮಾಡಬೇಕು. ಇದು ಶಾಸಕರಿಗೆ ಕೆಟ್ಟ ಹೆಸರು ಬರುತ್ತೆ, ಇಲ್ಲಾಂದರೆ ಶಾಸಕರ ಮೇಲೆ ಎಲ್ಲರ ಕಣ್ಣಿರುತ್ತೆ, ಶಾಸಕರೇ ಮಾಡ್ಸಿರ್ಬೋದು ಅಂತ ಜನ ತಿಳ್ಕೊತಾರೆ. ನೀವಂತೂ ಮಾಡೋದಿಲ್ಲ ಅಂತ ಗೊತ್ತಿದೆ, ಬಟ್ ಜನರ ಮೈಂಡ್ಸೆಟ್ ಹಂಗೆ ಆಗಿರ್ತದೆ. ಯಾರಪ್ಪ ಜಿಮ್ಮೆದಾರ ಅಂದರೆ ಶಾಸಕರು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಶಾಸಕರನ್ನ ಕೆಟ್ಟ ಹೆಸರು ಬರೋದು ಬೇಡ, ಮತ್ತು ಸರ್ಕಾರದ ಕೆಟ್ಟ ಹೆಸರು ಬರೋದು ಬೇಡ ಅಂತಂದರೆ ಇಮಿಡಿಯೇಟ್ಲಿ ಆಗಿ ಯಾದಗಿರಿ ನಗರದಲ್ಲಿ ನಡೆಯುವಂತಹ ಹತ್ತಿಕುಣಿ ಕ್ರಾಸ್ನ ರಸ ಡಿವೈಡರ್ ಸಮಸ್ಯೆ, ಡಿವೈಡರ್ ಕೆಲಸ ಆಗಿರ್ಬೋದು, ಮತ್ತು ಕುರ್ಕುಂದ ಗ್ರಾಮದಲ್ಲಿ ನಡೆಯುವಂಥ ಕೆಲಸ ಆಗಿರ್ಬೋದು, ಈ ಎರಡು ಕೆಲಸಗಳಿಗೆ ಮತ್ತು ಆ ರಸ್ತೆ ನೈಕಲ್ ಟು ಕುರ್ಕುಂದ ಹೋಗುವಂಥ ರಸ್ತೆ ಅದನ್ನು ಸಹ ಪರಿಶೀಲನೆ ಮಾಡಿಸ್ಬೇಕು ನೀವು ತಕ್ಷಣ. ಯಾರ್ಯಾರು ದುಡ್ಡು ಅಲ್ಲಿ ಹಾಳು ಮಾಡ್ತಾ ಇದ್ದಾರಲ್ಲ ಅವ್ರೆಲ್ಲರಿಗೆ ಒದ್ದು ಒಳಗಾಕುವಂಥ ಕೆಲಸ ಇವತ್ತು ಆಗ್ಬೇಕಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.